ವಿದ್ಯಾನಿಕೇತನ ಧಾರವಾಡ ಸಂಸ್ಥೆ ಭಾಗವಾದ ಸಮರಸ ವೇದಿಕೆ ನಿರ್ಮಲಾ ನಗರದ ಚರ್ಚ್ ಆವರಣದಲ್ಲಿ ದಿನಾಂಕ ಹತ್ತೊಂಬತ್ತು ಸಂಜೆ ನಾಲ್ಕು ಮೂವತ್ತಕ್ಕೆ ಕ್ರಿಸ್ತಾಂಜಲಿ ಹಾಗೂ ಸರ್ವಧರ್ಮ ಸಂವಾದ ಕಾರ್ಯಕ್ರಮ ಆಯೋಜಿಸಿದೆ ಎಂದು ಸಾಧನಾ ಸಂಸ್ಥೆ ಧಾರವಾಡದ ಸಂಸ್ಥಾಪಕರಾದಂಥ ಡಾಕ್ಟರ್ ಇಸ್ಬೆಲ್ಲಾ ಜೇವಿಯರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಧಾರವಾಡ ಕಳೆದ ಹದಿನೆಂಟು ವರ್ಷಗಳಿಂದ ಸತತವಾಗಿ ಸರ್ವಧರ್ಮ ಸಂವಾದ ಕಾರ್ಯಕ್ರಮ ನಡೆಸುತ್ತಾ ಬಂದಿರುತ್ತದೆ. ಈ ವೇದಿಕೆ ಭಾಗವಾಗಿ ಮೂರು ರಾಷ್ಟ್ರೀಯ ಹಬ್ಬಗಳಾದಂಥ ಆಗಸ್ಟ್ ಹದಿನೈದು ಸ್ವತಂತ್ರ ದಿನ, ನವೆಂಬರ್ ಇಪ್ಪತ್ತಾರು ಸಂವಿಧಾನ ಸಮರ್ಪಣಾ ದಿನ ಮತ್ತು ಡಿಸೆಂಬರ್ ಹತ್ತು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನಗಳನ್ನು ಆಚರಿಸುತ್ತಾ ಬಂದಿದ್ದೇವೆ. ಇನ್ನು ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯನ್ನ ಕರ್ನಾಟಕ ವಿಶ್ವವಿದ್ಯಾಲಯದ ಗಾಂಧಿ ಅಧ್ಯಯನ ವಿಭಾಗದೊಂದಿಗೆ ಆಚರಿಸುತ್ತಿದ್ದೇವೆ ಎಂದರು. ಅದರಂತೆ ರಂಜಾನ್, ದೀಪಾವಳಿ ಮತ್ತು ಕ್ರಿಸ್ಮಸ್ ಹಬ್ಬದ ಸಂಭ್ರಮಾಚರಣೆಯನ್ನ ಮಾಡುತ್ತಾ ಹಬ್ಬಗಳ ಪ್ರಾಮುಖ್ಯತೆಯನ್ನ ಆಹ್ವಾನಿತರೊಂದಿಗೆ ವಿಷಯ ವಿನಿಮಯ ಮಾಡಿಕೊಂಡು ಸಿಹಿ ತಿಂಡಿಗಳೊಂದಿಗೆ ಹಬ್ಬಗಳನ್ನು ಸಂಭ್ರಮಿಸುವುದು ವಾಡಿಕೆ ನಮ್ಮದಾಗಿದೆ. ಈ ಬಾರಿ ಕೂಡ ಸರ್ವಧರ್ಮ ಸಂವಾದ ಕಾರ್ಯಕ್ರಮ ಮತ್ತು ಕ್ರಿಸ್ತಾಂಜಲಿ ಗೀತ ಗಾಯನದ ಸ್ಪರ್ಧೆ ಜೊತೆಗೆ ಸರ್ವ ಜನಾಂಗಕ್ಕೆ ಪ್ರೀತಿಯ ಮತ್ತು ಸೌಹಾರ್ದತೆಯ ವಿಚಾರಗಳನ್ನು ಹಂಚಿಕೊಳ್ಳುವ ಮೂಲಕ ಕ್ರಿಸ್ಮಸ್ ಹಬ್ಬವನ್ನ ಆಚರಿಸಲಿದ್ದೇವೆ. ಕ್ರಿಸ್ತಾಂಜಲಿ ಕಾರ್ಯಕ್ರಮ ಸ್ಪರ್ಧೆಗೆ ಅಳ್ನಾವರ, ಹುಬ್ಬಳ್ಳಿ, ಧಾರವಾಡ, ಗದಗ, ಬಾಗಲಕೋಟೆ ಹೀಗೆ ಬೇರೆ ಬೇರೆ ಕಡೆಯ ಯುವ ತಂಡಗಳು ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸುವರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಮಹಾಪೌರರಾದಂಥ ಜ್ಯೋತಿ ಪಾಟೀಲ್ ಸಾನ್ನಿಧ್ಯವನ್ನ ಬಿಷಪ್ ಡೆರಿಕ್ ಫರ್ನಾಂಡಿಸ್ ಬೆಳಗಾವಿ, ಬಸವರಾಜ್ ಹಿರೇಮಠ್ ಬೆಳಗಾವಿ ಇವರು ಕ್ರಿಸ್ಮಸ್ ಸಂದೇಶ ನೀಡಲಿರುವರು. ಮುಖ್ಯ ಅತಿಥಿಗಳಾಗಿ ಸಿಎಸ್ಐ ಮಾರ್ಟಿನ್ ಬೆಳಗಾವಿಯವರು, ಇನ್ನು ಶಾಕೀರ್ ಸನದಿ ಅಧ್ಯಕ್ಷರು ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿ ಪ್ರಾಧಿಕಾರ, ಮುಖ್ಯ ಅತಿಥಿ ಶಿವ ಹಿರೇಮಠ್ ಮಾಜಿ ಮಹಾಪೌರರು ಹಾಗೂ ಹಾಲಿ ಕಾರ್ಪೊರೇಟ್ ಜನಾಬ್ ಬಶೀರ್ ಅಹಮದ್ ಖಾನ್ ಜಹಗೀದಾರ್ ಉಪಾಧ್ಯಕ್ಷರು ಅಂಜುಮನ್ ಸಂಸ್ಥೆ ಧಾರವಾಡ, ಮಹಮ್ಮದ್ ರಫೀಕ್ ತಹಸೀಲ್ದಾರ್ ಪೊಲೀಸ್ ಇನ್ಸ್ಪೆಕ್ಟರ್ ವಿದ್ಯಾಗಿರಿ ಧಾರವಾಡ ಇವರು ಆಗಮಿಸುವರು ಎಂದು ತಿಳಿಸಿದರು.
ಯಾಕಂದರೆ ಕ್ರಿಸ್ಮಸ್ ಶುರು ಆಯಿತು. ಡಿಸೆಂಬರ್ ಅಂದರೆ ನಮಗೆ ಒಂಥರ ಹಬ್ಬ, ಸಡಗರ. ಮತ್ತು ಪ್ರತಿ ಬಾರಿ ಕ್ರಿಸ್ಮಸ್ ಸಂದರ್ಭದೊಳಗಡೆ ಒಂದು ಹೊಸ ವಾತಾವರಣ, ಎಲ್ಲ ಹೊಸ ಚಿಗುರುಗಳು, ಹಳೆ ಎಲ್ಲ ಹಳೆ ಎಲೆಗಳೆಲ್ಲ ಉದುರಿ ಬೀಳ್ತವೆ, ಹೊಸ ಹೂಗಳು. ಸೊ Christmas ಅಂದ್ರೇ ಒಂದು ಹೊಸ ಪುನರುತ್ಥಾನ ಅಥವಾ ಪುನರ್ಜೀವನ ನೀಡುವಂಥ ಹಬ್ಬ ನನ್ನ ಪ್ರಕಾರ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಧರ್ಮಗುರುಗಳಾದ ಡಾಕ್ಟರ್ ಶಿವಾನಂದ ಶೆಟ್ಟರ್, ಸ್ವಾಮಿ ಜೋಸೆಫ್ ರೋಡ್ರಿಗಸ್, ವಿದ್ಯಾನಿಕೇತನದ ನಿರ್ದೇಶಕರಾದ ಸ್ವಾಮಿ ಪ್ರತಾಪ್ ಚಂದ್ರು, ಎಸ್ಜೆ ವೆಂಕಮ್ಮ ಸೋಮಾಪುರ್, ಸೋನೆಖಾನ್ ಇದ್ದರು.
ಸೊ ಇದು ಮುಂದುವರೆದು ಹೇಳಬೇಕಂತ ಹೇಳಿದರೆ ಸಮರಸ ವೇದಿಕೆ. ಸಮರಸ ವೇದಿಕೆ ಯೇಸು ಸಭೆ ಅಂತ ಜೆಸ್ವಿಟ್ ಸಂಸ್ಥೆಯ ಒಂದು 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 ಸಣ್ಣ ಪ್ರಯತ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶುರುವಾಯಿತು ಬೆಂಗಳೂರಿನ ಆಶೀರ್ವಾದದಿಂದ. ಸೊ ಬೆಂಗಳೂರು ಆಶೀರ್ವಾದಕ್ಕೆ ಈಗ ಇಪ್ಪತ್ತೈದು ವರ್ಷ ಆಗ್ತದೆ, ಸಿಲ್ವರ್ ಜೂಬ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಏನಾಯ್ತು, ಧಾರವಾಡ ಕ ವಿದ್ಯಾನಿಕೇತನ ಒಳಗೆ ಯೇಸು ಸಭೆ ಪ್ರಾರಂಭವಾಗಿ ಮೂವತ್ತೇಳು ವರ್ಷ ಆಗ್ತದೆ. ಮೂವತ್ತೆಂಟನೇ ವರ್ಷಕ್ಕೆ, ಹತ್ತೊಂಬತ್ತು ನೂರ ಎಂಬತ್ತೇಳನೇ ವರ್ಷಕ್ಕೆ ನಮ್ಮ ವಿದ್ಯಾನಿಕೇತನ ಶುರು ಆಗ್ತೈತಿ. ವಿದ್ಯಾನಿಕೇತನದ ಮೂಲಕ ಹಲವಾರು ವಿದ್ಯಾರ್ಥಿಗಳಿಗೆ ಬದುಕು ಕೊಟ್ಟಂಥ ಸಂಸ್ಥೆ ವಿದ್ಯಾನಿಕೇತನ. ಆಪ್ತ ಸಮಾಲೋಚನೆ ಆಗಿರ್ಬೋದು, ಉದಾಹರಣೆ ನನ್ನನ್ನೇ ತಗೊಳ್ರಿ, ಕಷ್ಟದಲ್ಲಿದ್ದಂಥವ್ರಿಗೆ ಕೌನ್ಸಿಲಿಂಗ್ ಮಾಡಿ ಅವರಿಗೆ ಒಂದು ಹೊಸ ಬದುಕನ್ನು ಡಾಕ್ಟರ್ ಶಿವಾನಂದ್ ಶೆಟ್ಟರ್ ಸರು, ನಮ್ಮ ಶ್ರೀಧರ್ ಕುಲಕರ್ಣಿ ಅವರು, ಅವ್ರ ಶ್ರೀಮತಿಯವರು ಶ್ರುತಿ ಕುಲಕರ್ಣಿ, ಮತ್ತು ಅಂಜಲಿನಾ ಕ್ಸೇವಿಯರು, ಆಮೇಲೆ ನಮ್ಮ ಸಿಸ್ಟರ್ ದಿವ್ಯಾ, ಮತ್ತು ನಮ್ಮ ಇವ್ರು ಪ್ರೊವಿನ್ಷಿಯಲ್ ಸಿಸ್ಟರ್ ಸ್ಯಾಲಿ ಪ್ರೆಸೆಂಟೇಷನ್ ಸ್ಕೂಲಿನವರು, ಹಿಂಗೆ ಜಾತಿ ಧರ್ಮದ ಅಂತರವಿಲ್ಲದ ನಾವೆಲ್ಲರೂ ಒಂದು ಒಟ್ಟಾಗಿ ನಾವು ಮಾಡ್ತಾ ಇದ್ದೀವಿ, ಬ ಇದರಲ್ಲಿ ಬಾಳ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ. ನಮ್ಮ ವೆಂಕಮ್ಮ ಸೋಮಾಪುರ ಅವರು ಅಡ್ವೊಕೇಟ್ ಆಗಿರ್ಬೋದು, ಕುಲಕರ್ಣಿ ಅಡ್ವೊಕೇಟ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಮೈಸೂರು ಗ್ಯಾರೇಜಿನ ಓನರ್ ಮೈಸೂರವರಾಗಿರ್ಬೋದು. ಹಿಂಗೆ ಒಬ್ಬರಲ್ಲ ಇಬ್ಬರಲ್ಲ ಸಮರಸ ವೇದಿಕೆ ಒಂದು ದೊಡ್ಡ ಬಳಗವನ್ನೇ ಕಟ್ಕೊಂಡು ಕೆಲಸ ಮಾಡಕತ್ತೈತಿ. ಸಮರಸ ವೇದಿಕೆ ವಿದ್ಯಾನಿಕೇತನ ಆಸ್ತಿ ಅಲ್ಲ. ಸ ವಿದ್ಯಾನಿಕೇತನ ಆಶಯ ಏನಂತಂದ್ರೆ ಸಮರಸ ವೇದಿಕೆ ಅದು ಜನರ ವೇದಿಕೆ ಆಗಬೇಕು, ಶಾಂತಿ ನಿರ್ಮಾಣದ ಒಂದು ವೇದಿಕೆ ಆಗಬೇಕು ಮತ್ತು ಎಲ್ಲರಲ್ಲಿ ಕೂಡಿ ಒಂದಾಗಿ ಬರಬೇಕು ಅನ್ನುವಂಥ ಒಂದು ವೇದಿಕೆಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಹತ್ತೊಂಬತ್ತನೇ ತಾರೀಕಿನಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಅತಿ ಚೈತನ್ಯ ಮತ್ತು ಹೊಸ ರೂಪವನ್ನು ಕೊಟ್ಟಂಥವ್ರು ಅಂದರೆ ಫಾದರ್ ಜೋಸೆಫ್ ರೋಡ್ರಿಗಸ್ ಅವರು. ಅವರು ಕ್ರಿಸ್ತಾಂಜಲಿಯ ಜೊತೆಗೆ ನಾವು ಸಮರಸ ವೇದಿಕೆಯನ್ನು ವೇದಿಕೆಯಲ್ಲಿ ಇದನ್ನು ಸೇರಿ ಮಾಡೋಣ ಅನ್ನುವಂಥ ಒಂದು ಪ್ರಯತ್ನವನ್ನು ಮಾಡಿದ್ರು. ಒಂದು ಹೊಸ ಪ್ರಯತ್ನಕ್ಕೆ ನಾವು ಈ ಸರಿ ಕೈ ಹಾಕಿವಿ. ಈಗ ಆಲ್ರೆಡಿ ಹೇಳ್ಯಾರ, ಕಾರ್ಯಕ್ರಮಕ್ಕೆ ಮೇಯರಿಂದ ಹಿಡ್ಕೊಂಡು ಬೇರೆ ಬೇರೆ ಧರ್ಮೀಯ ಸ್ವಾಮೀಜಿಗಳು ಬರ್ಲಿಕತ್ತಾರ, ಭಾಷಣ ಮಿಷನ್ ಬಿಷಪ್ಸು ಬರತ್ತಾರ. ಸೊ ಇದೊಂದು ಹೊಸ ಕಲ್ಪನೆ ನಮಗೆ ಶುರುವಾಗಿತ್ತು. ಮತ್ತು ನನಗೆ ನನ್ನ ಎಲ್ಲ ಇದು ಮಾಧ್ಯಮ ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ಹೇಳ್ಕೊಳ್ಳೋದೇನೆಂದ್ರೆ ಅತಿ ಹೆಚ್ಚಿನದಾಗಿ ಇದನ್ನು ಪ್ರಸಾರ ಮಾಡಬೇಕು ಮತ್ತು ಮುಖ್ಯ ಉದ್ದೇಶ ಯುವಕ ಯುವತಿಯರು ಧರ್ಮದ ಹೆಸರಿನಲ್ಲಿ ಅಲ್ಲಿ ಕಚ್ಚಾಡಿ ಒದ್ದಾಡಿ ತಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳಕತ್ತಾರ. ಅವರು ಈ ಕಾರ್ಯಕ್ರಮಕ್ಕೆ ಹತ್ತೊಂಬತ್ತನೇ ತಾರೀಕಿನ ದಿನ ಸಂಜೆಗೆ ನಾಲ್ಕುವರೆಗೆ ಬಂದು ಭಾಗವಹಿಸಿ ಒಂದು ಅತ್ಯುತ್ತಮವಾದ ಸಂದೇಶವನ್ನು ಪಡೆದು ಶಾಂತಿಯ ಮರುಸ್ಥಾಪನೆಯ ಪ್ರಕ್ರಿಯೆಯಲ್ಲಿ ಯುವ ಯುವ ತಂಡ ತೊಡಗಿಸ್ಕೊಳ್ಬೇಕು ಅನ್ನುವಂಥ ಉದ್ದೇಶ ಇವತ್ತಿನ ಸಮರಸ ವೇದಿಕೆ ಮತ್ತು ನಮ್ಮ ಕ್ರಿಸ್ತಾಂಜಲಿಯ ಕಾರ್ಯಕ್ರಮ ಉದ್ದೇಶ ಆಗಿದೆ. ಅದಕ್ಕೆ ನಿಮ್ಮ ಮೂಲಕ ಆ ಪ್ರಯತ್ನ ನಡೀಲಿ ಅಂತ ನಾನು ಕೇಳಿಕೊಂಡು ನೀವು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ. ನಿಮ್ಮ ನಿಮ್ಮ ಭಾಗವಹಿಸಿಗೂ ಕೂಡ ನಮಗೆ ನವ ಚೈತನ್ಯವನ್ನು ನೀಡುತ್ತದೆ. ಮತ್ತು ಸಮರಸ ಪ್ರೀತಿಯ ಸಂದೇಶ ನಮ್ಮ ಧಾರವಾಡ ಮಾತ್ರ ಅಲ್ಲ, ಕರ್ನಾಟಕದೊಳಗೆಲ್ಲ ಹರಡಲಿ ನಿಮ್ಮ ಮೂಲಕ ಅಂತ ಕೇಳಿಕೊಂಡು ನಿಮ್ಗೆ ಧನ್ಯವಾದ ಹೇಳ್ತೀನಿ. ಇಸಾಬೆಲ್ಲ.
ಶುಕ್ರವಾರ ಹತ್ತೊಂಬತ್ತನೇ ತಾರೀಕು ನಾವು ನಿರ್ಮಲ್ ನಗರ ನಿತ್ಯ ಸಹಾಯ ಮಾತೆ ಚರ್ಚಿನ ಆವರಣದಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಸಾಮರಸ್ಯ ವೇದಿಕೆ, ಇಂಟರ್ ರಿಲಿಜಿಯಸ್ ಡಯಾಲಾಗ್ ಮತ್ತು ಎಕ್ಯುಮೆನಿಸಮ್ ಅಂತೇಳಿ ಈ ಮೂರು ವೇದಿಕೆಗಳ ಸಂಯುಕ್ತ ಆಶ್ರಯದಲ್ಲಿ ಸಾಧನ ಆಲ್ಸೋ ಫಾರ್ ಹ್ಯೂಮನ್ ರೈಟ್ಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಇದರ ಇದರಲ್ಲಿ ಎರಡು ವಿಶೇಷ ಭಾಗಗಳಿವೆ. ಮೊದಲನೇದು ಕ್ರಿಸ್ತಾಂಜಲಿ, ಅಂದರೆ ಕ್ರೈಸ್ತರು ಕ್ರಿಸ್ಮಸ್ ಹಬ್ಬದ ಬಗ್ಗೆ ಸಾರುವ ಭಕ್ತಿಗೀತೆಗಳನ್ನು ಹಾಡುವ ಒಂದು ರೀತಿಯ ಸ್ಪರ್ಧೆ. ಈ ಸ್ಪರ್ಧೆಗೆ ಗದಗ, ಬೆಳಗಾಂ, ಲೋಂಡಾ, ಅಳ್ನಾವರ್, ಹುಬ್ಬಳ್ಳಿ ಮುಂತಾದ ಸ್ಥಳಗಳಿಂದ ಹಲವಾರು, ಧಾರವಾಡದಿಂದಲೂ ಯುವ ತಂಡಗಳು ಇದರಲ್ಲಿ ಭಾಗವಹಿಸಲಿವೆ. ಇದಕ್ಕೆ ಉತ್ತೇಜನ ಕೊಡುವ ಏಕಮಾತ್ರ ಉದ್ದೇಶದಿಂದ ಒಂದು ರೀತಿಯ ಕಾಂಪಿಟಿಷನ್ ಟೈಪ್ ಇದನ್ನು ಮಾಡ್ತಾ ಇದ್ದೇವೆ. ಆದರೆ ಇದರಲ್ಲಿ ಭಾಗವಹಿಸುವ ಉದ್ದೇಶ ಒಂದೇ, ಎಲ್ಲರಿಗೂ ಸಮಸ್ತ ಬಾಂಧವರಿಗೆ ಒಂದು ಶಾಂತಿಯ ಸಂದೇಶ ಸಾರುವ ಉದ್ದೇಶ. ಹಾಗಾಗಿ ನಾವು ಎಲ್ಲ ಧರ್ಮೀಯರನ್ನು ಒಬ್ಬ ಸ್ವಾಮೀಜಿಗಳನ್ನು, ಒಬ್ಬರು ಮುಸ್ಲಿಮರ ಪ್ರಮುಖರನ್ನು ಹಾಗೂ ನಮ್ಮ ಧರ್ಮದ ಧರ್ಮಾಧ್ಯಕ್ಷರುಗಳನ್ನು, ಧಾರವಾಡ ಸಿ ಎಸ್ ಐ ಧರ್ಮಾಧ್ಯಕ್ಷರಾದ ಮಾರ್ಟಿನ್ ಬೋರ್ಗಾವಿ, ನಮ್ಮ ಧರ್ಮಾಧ್ಯಕ್ಷರು ಬೆಲ್ಗಾಮಿಂದ ಡೆರಿಕ್ ಫೆರ್ನಾಂಡಿಸ್ ಹಾಗೂ ಹಲವಾರು ಗಣ್ಯರು ಇದರಲ್ಲಿ ಭಾಗವಹಿಸಲಿದ್ದಾರೆ. ಇದರ ಮುಂದಿನ ಸಾಮರಸ್ಯ ವೇದಿಕೆಯ ಬಗ್ಗೆ ನನ್ನ ಸ್ನೇಹಿತರಾದ ಸಹೋದ್ಯೋಗಿಯಾದ ಫಾದರ್ ಪ್ರತಾಪ್ ಚಂದ್ರ ಅವರು ವಿವರಿಸಲಿದ್ದಾರೆ.
ವಿದ್ಯಾನಿಕೇತನ್ ಸಂಸ್ಥೆ ಅಂಗವಾಗಿ ಸಮರಸ ವೇದಿಕೆಯನ್ನು ನಾವು ಪ್ರಾರಂಭಿಸಿ ಕಳೆದ ಹದಿನೆಂಟು ವರ್ಷಗಳಾಯಿತು. ಈ ಸಮರಸ ವೇದಿಕೆಯ ಮೂಲ ಉದ್ದೇಶವೇನೆಂದರೆ ನಮ್ಮ ಒಂದು ಸಮಾಜದಲ್ಲಿ ಒಂದು ಸೌಹಾರ್ದತೆಯನ್ನು ಹಾಗೂ ಐಕ್ಯತೆಯನ್ನು ಮೂಡಿಸುವುದು. ಇದರ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ ನಾನಾ ರೀತಿಯ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸುತ್ತೇವೆ ಸಮರಸ ವೇದಿಕೆಯ ಅಡಿಯಲ್ಲಿ. ಪ್ರಮುಖವಾಗಿ ನಮ್ಮ ದೇಶದ ಮೂರು ರಾಷ್ಟ್ರೀಯ ಹಬ್ಬಗಳಾದ ಸ್ವತಂತ್ರ ದಿನಾಚರಣೆಯನ್ನು ಮತ್ತು ಸಂವಿಧಾನದ ಸಮರ್ಪಣೆಯ ದಿನ ನವೆಂಬರ್ ಇಪ್ಪತ್ತಾರರಂದು ಹಾಗೂ ಡಿಸೆಂಬರ್ ಹತ್ತು ಮಾನವ ಹಕ್ಕುಗಳ ದಿನಾಚರಣೆಯನ್ನು ನಾವು ಆಚರಿಸುತ್ತೇವೆ. ಇದರ ಜೊತೆಗೆ ನಮ್ಮ ದೇಶದ ಮೂರು ಪ್ರಮುಖ ಧರ್ಮಗಳಾದ ರಂಜಾನ್ ಮತ್ತು ದೀಪಾವಳಿ ಮತ್ತು ಕ್ರಿಸ್ಮಸ್ ಹಬ್ಬವನ್ನು ಸರ್ವಧರ್ಮಗಳ ಒಂದು ಸಹಮಿಲನದೊಂದಿಗೆ ನಾವು ಆಯೋಜಿಸುತ್ತೇವೆ. ಈ ಒಂದು ಹಬ್ಬಗಳನ್ನು ಆಚರಿಸುವಾಗ ನಾವು ವಿವಿಧ ಅತಿಥಿಗಳನ್ನು ನಾವು ಕರೆದು ಈ ಒಂದು ಹಬ್ಬದ ವಿಶೇಷತೆಯನ್ನು ನಾವು ಅವರಲ್ಲಿ ಅವರು ನಮ್ಮಲ್ಲಿ ಹೇಳಿಕೊಳ್ಳುತ್ತಾರೆ. ಈಗ ಕ್ರಿಸ್ಮಸ್ ಹಬ್ಬವನ್ನು ಉದ್ದೇಶಿಸಿ ಒಬ್ಬ ಸ್ವಾಮೀಜಿಯವರನ್ನು ಕರೆದಿದ್ದೇವೆ. ಅವರು ಕ್ರಿಸ್ಮಸ್ ಅದ ಅವರ ಪ್ರಕಾರ ಕ್ರಿಸ್ಮಸ್ ಸಂದೇಶವನ್ನು ನೀಡಲಿದ್ದಾರೆ. ಅದೇ ರೀತಿ ಈಗ ದೀಪಾವಳಿಯನ್ನು ಆಚರಿಸುವಾಗ ಒಬ್ಬ ಕ್ರೈಸ್ತ ಧರ್ಮಗುರುಗಳು ದೀಪಾವಳಿ ಬಗ್ಗೆ ಏನಂತ ತಿಳಿಸ್ತಾರೆ ಅಂತ, ಆ ರೀತಿ ನಾವು ಬೇರೆ ಬೇರೆ ಧರ್ಮದವರು ಬಂದು ಇತರ ಧರ್ಮದವರು, ಈಗ ರಂಜಾನ್ ಇದ್ದರೆ ಹಿಂದೂ ಧರ್ಮದಿಂದ ಒಬ್ಬರು ಬಂದು ಅಥವಾ ಕ್ರೈಸ್ತ ಧರ್ಮದಿಂದ ರಂಜಾನ್ ಅವರ ಪ್ರಕಾರ ಏನಂತ ಅವರು ತಿಳಿಸ್ತಾರೆ. ಈ ರೀತಿ ನಾವು ಈ ನಮ್ಮ ಈ ಸಮಾಜದಲ್ಲಿ ಪ್ರೀತಿ, ಐಕ್ಯತೆ, ಸೌಹಾರ್ದತೆಯನ್ನು ಸಾರಲು ಒಂದು ಒಂದು ಸಣ್ಣ ಪ್ರಯತ್ನವನ್ನು ಇಷ್ಟು ವರ್ಷಗಳ ಕಾಲ ಮಾಡುತ್ತಾ ಬಂದಿದ್ದೇವೆ. ಈ ಈ ಒಂದು ನಿಟ್ಟಿನಲ್ಲಿ ಇದೇ ದಿನ ನಮ್ಮ ಫಾದರ್ ಜೋ ರೋಡ್ರಿಗಸ್ ಅವರು ಹೇಳಿದಂತೆ ಹತ್ತೊಂಬತ್ತನೇ ಹತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ಇದೇ ಶುಕ್ರವಾರದಂದು ಈ ಕ್ರಿಸ್ತಾಂಜಲಿ ಎಂಬ ಒಂದು ಆ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇದರ ಈ ಒಂದು ಸಂದರ್ಭದಲ್ಲಿ ಸರ್ವಧರ್ಮಗಳು ಒಂದು ಕ್ರಿಸ್ಮಸ್ ಹಬ್ಬವನ್ನು ಬಂದು ಆಯೋಜ ಒಂದು ಒಟ್ಟು ಒಟ್ಟಾಗಿ ಆಯೋ ಆಚರಣೆ ಮಾಡ್ತಾ ಇದ್ದೇವೆ. Thank you.